ಕೈಲಾಸ ಎಂಬತಕ್ಕಂಥ ನಾಣ್ಣುಡಿಯನ್ನು ಇಟ್ಕೊಂಡು 12ನೇ ಶತಮಾನದಲ್ಲಿ ಕ್ರಾಂತಿಕಾರಿ ಬದಲಾವಣೆಯನ್ನೇ ಎಬ್ಬಿಸಿದಂಥ ಗುರು ಬಸವಣ್ಣನವರ ಜಯಂತಿಯ ಶುಭಾಶಯಗಳನ್ನ ಈ ನಾಡಿಗೆ ನಾವು ಸಲ್ಲಿಸ್ತಾ ಇದ್ದೀವಿ. ಯಾಕೆ ಅಂತಂದರೆ, ಅನುಭವ ಮಂಟಪದಲ್ಲಿ 12ನೇ ಶತಮಾನದಲ್ಲಿ ಏನು ಈ ಪ್ರಪಂಚ ಜಾತೀಯತೆಯಿಂದ ಕೂಡಿತೋ, ಅನಾದಿ ಕಾಲದಿಂದ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಎಂಬತಕ್ಕಂಥ ಈ ಮನುವಾದಿ ವ್ಯವಸ್ಥೆಯಲ್ಲಿ ಜನ ಆತಂಕದ ಸ್ಥಿತಿನಲ್ಲಿ ಜಾತೀಯತೆಯನ್ನು ನಲುಗ್ತಾ ಇರ್ತಕ್ಕಂಥ ಪರಿಸ್ಥಿತಿನಲ್ಲಿ ಬಸವಣ್ಣನವರು ಅನುಭವ ಮಂಟಪವನ್ನು ಕಟ್ಟಿ, ಆ ಅನುಭವ ಮಂಟಪದಲ್ಲಿ ಶೂದ್ರರನ್ನು ಕರೆದುಕೊಂಡು ಬಂದು ವೇದಿಕೆ ಕುಣಿಸಿ ಅವ್ರ ಕಡೆಯಿಂದ ಪೂಜೆ ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿದಂಥವ್ರು ಬಸವಣ್ಣನವರು. ಅವರ ವಚನವನ್ನೇ ಅವತ್ತೇನು ಬಸವಣ್ಣವರು ಜಾತಿ ಪದ್ಧತಿಯನ್ನು ರದ್ದು ಮಾಡಬೇಕು, ಜಾತಿ ಪದ್ಧತಿ ನಿಷೇಧ ಮಾಡಬೇಕು ಅಂದರು, ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಾನ್ಸ್ಟಿಟ್ಯೂಷನ್ ಸಂವಿಧಾನದಲ್ಲಿ ಆರ್ಟಿಕಲ್ 17 ಪ್ರಕಾರ ಹೇಳಿದ್ರು. ಅವತ್ತಿನ ಕಾಲದಲ್ಲಿ ಬಸವಣ್ಣವರು ಸಮಾನತೆಯನ್ನು ಸಾರಬೇಕು ಅಂತ ಹೇಳಿ ಸಮಾಜ ಸುಧಾರಕರ ಕೆಲಸ ಮಾಡಿದ್ರು. ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ ಆರ್ಟಿಕಲ್ 14 ಪ್ರಕಾರವಾಗಿ ಎಲ್ಲರೂ ಸಮಾನರಾಗಿರ್ಬೇಕು ಅಂತಕ್ಕಂಥ ಆಲೋಚನೆಯನ್ನಿಟ್ಟು ಸಂವಿಧಾನದಲ್ಲಿ ಅಳವಡಿಸಿದ್ರು. ಹಾಗಾಗಿ ಇವತ್ತು ಎಲ್ಲ ಪ್ರಗತಿಪರರು, ಚಿಂತಕರು ಜಾತ್ಯತೀತ ವ್ಯವಸ್ಥೆಯಲ್ಲಿ, ಜಾತೀಯತೆ ವ್ಯವಸ್ಥೆಯಲ್ಲಿ ಜಾತ್ಯತೀತವಾಗಿ, ಧರ್ಮಾತೀತವಾಗಿ, ರಾಜಕೀಯಾತೀತವಾಗಿ ಈ ದಿನ ಅದ್ಧೂರಿಯಾಗಿ ಬಸವಣ್ಣವ್ರ ಜಯಂತಿಯನ್ನು ಆಚರಣೆಯನ್ನು ನಾವು ಮಾಡ್ತಾ ಇದ್ದೀವಿ. ತಮ್ಮ ಎಲ್ರಿಗೂ ಕೂಡ ನಾವು ಈ ಶುಭಾಶಯನ ಕೋರ್ತೀವಿ.